Hi, hello, welcome back to the my channel. ನಾವು ಪ್ರತಿನಿತ್ಯ ತರುವಂತಹ ಹಾಲು ಬೆಳಗ್ಗೆ ಆದರೆ ನಾವು ಹಾಲು ತೊಗೊಂಬರ್ತೀರಲ್ವ, ಆ ಹಾಲಿಂದ ಕೆನೆ ಬರುತ್ತಲ್ವ, ಆ ಕೆನೆ ಎಲ್ಲ ನಾನು ಒಂದು ಬಾಕ್ಸಲ್ಲಿಟ್ಟು ಫ್ರೀಝರಲ್ಲಿಟ್ಟೆ ನೋಡಿರಿ. ಈಗ ನನಗೆ 2 ಬಾಕ್ಸಷ್ಟು ಕೆನೆ ಸಿಕ್ಕಿದೆ. ಕೆನೆ ಎಲ್ಲ ಪ್ರತಿನಿತ್ಯ ತಗೊಂಡು ಒಂದು ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಡಬೇಕು. ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ. ನಾವು ಯಾವತ್ತು ಬೆಣ್ಣೆ ಮಾಡ್ತೀರೋ ಅವತ್ತು ನೈಟು ಒಂದು ಸ್ವಲ್ಪ ಮೊಸರು ಹಾಕಿ ಫ್ರೀಝರಿಂದ ಫ್ರಿಜ್ಜಲ್ಲಿಟ್ಟರೆ ಸಾಕು. ಈಗ ನಾನು ಕೆನೆ ಎಲ್ಲ ನೋಡಿರಿ ಜಾರಿಗೆ ಹಾಕ್ತಾಯಿದ್ದೀನಿ. 2 ಬಾಕ್ಸಲ್ಲಿರುವಂಥದ್ದು ಕೆನೆಯೂ ಸಹ ನಾನು ಹಾಕ್ತೀನಿ. ಈ ಕೆನೆ ಎಲ್ಲ ನನಗೆ ಒಂದು 20 ಡೇಸಿಂದ ಕಲೆಕ್ಟ್ ಮಾಡಿರುವಂಥ ಕೆನೆ. ಇಷ್ಟು ಕೆನೆ ನನಗೆ ಸಿಕ್ಕಿದೆ. 2 ಬಾಕ್ಸಲ್ಲಿರುವಂಥ ಕೆನೆಯೂ ಸಹ ನಾನು ಮಿಕ್ಸಿ ಜಾರಿಗೆ ಈಗ ಹಾಕ್ತಾಯಿದ್ದೀನಿ. ಈಗ ಕೆನೆ ಎಲ್ಲ ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಿ. ಇಷ್ಟು ಕೆನೆ ಸಿಕ್ಕಿದೆ. ಈ ಕೆನೆಗೆ 3ರಿಂದ 4 ಐಸ್ ಕ್ಯೂಬು ಮತ್ತು ಫ್ರಿಜ್ಜಲ್ಲಿ ಇಟ್ಟಿರುವಂಥ ಕೋಲ್ಡ್ ವಾಟರೇ ಸಹ ಹಾಕಬೇಕು. ಯಾವುದೇ ಕಾರಣಕ್ಕೂ ರೂಮ್ ಟೆಂಪ್ರೇಚರ್ ವಾಟರ್ ನೀರು ಹಾಕ್ಬಿಡ್ದು. ತಣ್ಣಗಿರುವಂಥ ನೀರು, ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳೋದು ಬೇಡ. ಸ್ವಲ್ಪ ನೀರು, 3ರಿಂದ ಐಸ್ ಕ್ಯೂಬ್ ಹಾಕಿ ಮಿಕ್ಸಿ ಕ್ಲೋಸ್ ಮಾಡಿರಿ. ಒಂದು ನಿಮಿಟ್ಟು ಮಿಕ್ಸಿ ಆನ್ ಮಾಡಬೇಕು ನಾವು. ನೋಡ್ಬೋದು ಈಗ ಬೆಣ್ಣೆ ಥರ ಕ್ರೀಮ್ ಥರ ಆಗಿದೆ. ಇದೇ ರೀತಿ ಒಂದು ನಿಮಿಟ್ಟಿಗೊಂದ್ಸಲಿ ನಾವು ಈ ಥರ ಆನ್ ಮಾಡಿ ಆಫ್ ಮಾಡಬೇಕು. ಒಂದು ನಿಮಿಟ್ ಆಗಿದ್ಮೇಲೆ ಮತ್ತೆ ಒಂದೆರಡು ಐಸ್ ಕ್ಯೂಬು, ಒಂದು ಸ್ವಲ್ಪ ಈಗ ಐಸ್ ವಾಟರ್ ಹಾಕ್ತೀನಿ, ಕೋಲ್ಡ್ ವಾಟರೇ ಹಾಕ್ತೀನಿ. ಈಗ ಮತ್ತೆ ಕ್ಲೋಸ್ ಮಾಡಿ ಒಂದು ನಿಮಿಟ್ ಮತ್ತೆ ಮಿಕ್ಸಿ ಆನ್ ಮಾಡಬೇಕು. ಇದೇ ರೀತಿ ನಾವು ಪ್ರತಿ ಒಂದು ನಿಮಿಷಕ್ಕೊಂದ್ಸಲಿ ನಾವು ನೋಡ್ಕೊಬೇಕು. ಇವಾಗ ಯಾವ ರೀತಿ ಇದೆ ನೀವು ಕ್ರೀಮ್ ಥರ, ಆ ಕ್ರೀಮ್ ಥರ ಎಲ್ಲ ಹೋಗಿ ನಮಗೆ ಬೆಣ್ಣೆ ಮತ್ತು ಮಜ್ಜಿಗೆ ಬೇರೆ ಆಗೋ ಥರ ನಮ್ಗೆ ಕಾಣಿಸುತ್ತೆ. ಅಲ್ಲಿವರೆಗೂ ಒಂದು ನಿಮಿಷಕ್ಕೆ ಒಂದ್ಸಲಿ 2 ಐಸ್ ಕ್ಯೂಬು ಈ ಥರ ಆನ್ ಮಾಡಿ ಆಫ್ ಮಾಡಿ ನಾವು ಐಸ್ ಕ್ಯೂಬ್ ಹಾಕ್ತಾನೇ ಇರಬೇಕು. ನೋಡ್ಬೋದು. ಮತ್ತೆ ಐಸ್ ಕ್ಯೂಬ್ ಹಾಕಿ ಮತ್ತೆ ಕ್ಲೋಸ್ ಮಾಡಿ ಮತ್ತೆ ಒಂದೆರಡು ನಿಮಿಷ ತಿರುಗಿಸ್ತೀನಿ. ಇದೇ ರೀತಿ ನಾವು ಬೆಣ್ಣೆ ಎಲ್ಲ ಸಪ್ರೇಟ್ ಆಗೋವರೆಗೂ ನಾವು ಮಾಡಬೇಕು. ನಮ್ಗೆ ಗೊತ್ತಾಗುತ್ತೆ ಮಿಕ್ಸಿ ಆನ್ ಮಾಡೋದು ಆಫ್ ಮಾಡೋದು ನೋಡ್ತಾ ಇರ್ತೀರಲ್ವ, ಆಗ ನಮಗೆ ಗೊತ್ತಾಗುತ್ತೆ ಬೆಣ್ಣೆ ರೆಡಿ ಇದೆಯಾ ಇಲ್ವಾ ಅಂತ. ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಬೆಣ್ಣೆ ಎಲ್ಲ ಸಪ್ರೇಟ್ ಆಗುತ್ತೆ. ಅಲ್ಲಿವರೆಗೂ ಒಂದು ನಿಮಿಷಕ್ಕೊಂದ್ಸಲಿ ಮಿಕ್ಸಿ ಆಫ್ ಮಾಡಿ 2 ಐಸ್ ಕ್ಯೂಬ್ ಹಾಕಿ ಮತ್ತೆ ಆನ್ ಮಾಡಬೇಕು. ನಾವು ಐಸ್ ಕ್ಯೂಬ್ ಹಾಕೋದ್ರಿಂದ ಬೇಗ ಬೆಣ್ಣೆ ಆಗುತ್ತೆ. ನೋಡಿರಿ, ಈಗ ಬೆಣ್ಣೆ ಮತ್ತು ಮಜ್ಜಿಗೆ ಎಲ್ಲ ಬೇರೆ ಬೇರೆ ಆಗಿದೆ. ಈ ರೀತಿ ಆಗೋವರೆಗೂ ನಾವು ಮಿಕ್ಸಿ ಆನ್ ಮಾಡ್ತಾ ಇರಬೇಕು. ಪಕ್ಕದಲ್ಲಿ ಅದೇ ಥರ ಒಂದು ಬೌಲ್ ಇಟ್ಕೊಂಡು ಅದರಲ್ಲಿ ತಣ್ಣಗಿರುವಂಥ ಐಸ್ ವಾಟರ್ ಹಾಕಿ ಬೆಣ್ಣೆ ಎಲ್ಲ ಸಪ್ರೇಟ್ ಮಾಡಿ 2ರಿಂದ 3 ಸಲ ವಾಶ್ ಮಾಡಬೇಕು. 2ರಿಂದ 3 ಸಲ ವಾಶ್ ಆಗಿದ್ಮೇಲೆ ನಾವು ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆ ರೆಡಿ ಇದೆ ನೋಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.